5ನೇ ತಾರೀಕುವರೆಗೂ ಪರ್ಮಿಷನ್ ತಗೊಂಡಿದ್ದಾರೆ, ನಾಳೆವರೆಗೂ ಟೈಮ್ ಇದೆ. ಇವಾಗ ತೆಗಿತಾ ಇದ್ದಾರೆ, ತೆಗಿಯಕ್ ಬಿಡ್ಬೇಕು ಅಷ್ಟೇ.
ಏನದು ಯಾವ ಅರ್ಜಿ ಬಂದಿರಲ್ಲ.
ಯಾರ ಕಮಿಟಿ? ಯಾಕೆ ಬೇಕಿತ್ತು? ನಿಮಗೆ ಕೈಲಾಗ ಅಲ್ಲ ಸರ್,
ಗಿರೀಶ, ಗಿರೀಶ್,
ಅದೇ ನೀರು
ನೀರ್
ಕೂಗಾಡ್ಬೇಡಿ ಕಣ್ರಿ, ಒಬ್ಬೊಬ್ಬರು.
ಹೋಗಿ
ಸ್ಟ್ಯಾಚು ಕೂರಿಸ್ಬಾರ್ದಿತ್ತು ಇವರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ, ನಾನು ಹೇಳಕ್ ಕೇಳ್ರಿ ನೀರ್ ತಗೊಂಬರಲ್ಲ ನೀರು.
ಯಾಕೆ ಕೂರ್ಸ್ಬೇಕಿತ್ತು? ಇಂಥ ಕೈಲಾದ
ಸರ್, ನಾವೇನ್ ಕೇಳ್ತಿದೀವಿ ಅಂದ್ರೆ ಸ್ಟ್ಯಾಚು ಕೂರ್ಸಕ್ ಅವಶ್ಯಕತೆ ಇರ್ಲಿಲ್ಲ.
ಫಸ್ಟ್ ಅವ್ರಿಗೆ ನೀರು ಕೊಡಿ, ನಾನು ಮಾತಾಡ್ತೀನಿ.
ಯಾಕೆ ಕೂರ್ಸ್ಬೇಕಿತ್ತು?
ಅದನ್ನೇ ಮಾತಾಡೋಣ ಈಗ, ನಿಧಾನಕ್ಕೆ ಮಾತಾಡೋಣ.
ಕೂರ್ಸಿರೋ ತಪ್ಪು, ಅದ್ರಲ್ಲಿ ಕೀಳ್ತಿರೋದು ದೊಡ್ಡ ತಪ್ಪು.
ನಮ್ಮ ಹಂಗಲ್ಲ, ಚೇಂಬರಿಗೆ ಹೋಗೋಣ.
ಅಲ್ಲ ಸರ್,
ತಪ್ಪು ಸರ್.
ನೀರ್ ನೀರ್ ಕೊಡಿ,
ನೀರ್ ವೆಯ್ಟ್ ಮಾಡಿ ಮಾತಾಡಿದ್ರಿ
ವೇಟ್ ಮಾಡಿ, ನಾನು ಮಾತಾಡ್ತೀನಿ. ಬರ್ರಿ ಗಿರಿ, ಬನ್ನಿ ಗಿರೀಶ್.
ಸರ್.
ಇಲ್ಲಿ ಬಿಡಿ ಸರ್.
ಅಂಬೇಡ್ಕರ್ ವಿಚಾರ ಬಂದಾಗ ಅವರು ಟೀಮು ಇವ್ರ ಟೀಮ್ ಇಲ್ಲ, ಎಲ್ಲರೂ ಒಂದೇ.
ನೋಡಿ, ನೀವು ತಪ್ಪು ಮಾಡಿದಿರಿ. ನೀವೇ ಕಳ್ಸಿದ್ದು.
ಅಂಬೇಡ್ಕರ್ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ನಾವು ಮಾತಾಡ್ತಿಲ್ಲ, ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಿಲ್ಲ. ನಾವು ಮಾತಾಡ್ತಿರೋದು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಯಾಕೆ ಕೂರ್ಸಿದ್ರು, ಕೂರ್ಸಿದ್ಮೇಲೆ ಯಾಕೆ ಎತ್ತಿದ್ರು?
ಇಲ್ಲಿ ಬನ್ನಿ,
ಯಾಕಿದ್ರು?
ಅಂಬೇಡ್ಕರ್ ಬಂದಾಗ ಅದು ಎಲ್ಲರಿಗೂ ಅನ್ವಯಿಸುತ್ತೆ.
ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಗಿರೀಶ, ಬರ್ರಿ.
ನಾವೆಲ್ಲ ಅಂಬೇಡ್ಕರ್
ಬರಲ್ಲ.
ಗಿರೀಶ, ನಾವು ತೆಗ್ದಿಲ್ಲ, ನಾವು ತೆಗ್ದಿಲ್ಲ, ನಮ್ ಕೆಲಸ ಅಲ್ಲ,
ಅಲ್ಲ, ಕಿತ್ತು ಸೊಳ ಮಕ್ಳು, ಕಿತ್ತು ಸೊಳ ಮಕ್ಳು, ಕಿತ್ತು ಸೊಳ ಮಕ್ಳು ಇವರು.
ಅವರು ಅಂಬೇಡ್ಕರ್ ಮಾಡಿದ ಅವಮಾನ, ಅವರು ಅವಮಾನ ಅದು.
ಅವಮಾನ.
ಆಮೇಲೆ ನೀವು ಡಿಸ್ಕಸ್ ಮಾಡಿ, ಅದಕ್ಕೆ ನೀವು ಡಿಸ್ಕಸ್ ಮಾಡಿ.
ಬಾಬಾ ಸಾಹೇಬ್ರಿಗೆ ಮಾಡ್ತಾರೆ ಅವಮಾನ. ಅವ್ರಿಗೆ ಯಾಕಿಟ್ರು? ಅವರು ಫೋಟೋ ಇಟ್ಟು ಪುಸ್ತಕ ಮಾಡ್ಬೇಕಿತ್ತು.
ಕೈಲಾಗಿ
ಅವರು ಬರೀ ಫೋಟೋ ಇಟ್ಟು ಪುಸ್ತಕ ಮಾಡ್ಬೇಕಿತ್ತು. ಬಾಬಾ ಸಾಹೇಬ್ರಿಗೆ ಮಾಡ್ತಾರೆ ಅವಮಾನ ಇದು.
ಯಾಕೆ ಕರೆಕ್ಟಾಗಿ ಮಾತಾಡಿ.
ಆಯ್ತಾ? ಅಲ್ಲ, ಅವ್ರು ಯಾಕೆ ಮಾಡಿರಂತೆ?
ಹೇಳ್ತೀನಿ ನಾನು.
ನಾವು ಇಳಕಲ್ಲಿದ್ವ, ಇಳಕಲ್ಲಿದ್ವಲ್ರಿ.
ಯಾರೋ ಒಬ್ರು ಮಾತಾಡ್ರಿ, ಯಾರೋ ಒಬ್ರು ಮಾತಾಡ್ರಿ, ಯಾರೋ ಒಬ್ರು ಮಾತಾಡ್ರಿ.
ಯಾಕೆ ಹೋಗ್ಬೇಕು ಮರೆ? ಹೋಗ್ಬೇಕು ನೀವು. ಕಮಿಟಿ ಕರೀರಿ ಮುಂದೆ. ಕಮಿಟಿ ನಿಮಗೆ ಯಾಕೆ ಬೇಕು ಈ ತರ ಕಾರ್ಯಕ್ರಮ ಮಾಡೋದು?
ಯಾಕೆ ಕೂರ್ಸ್ಬೇಕಿತ್ತು? ನಾವು ಯಾಕೆ ಬೇಕಿತ್ತು?
ಅಲ್ಲ ಸುಮೀರ್ರೆ,
ಅಲ್ಲಿ ಮಾತಾಡ್ತಾ ಇದಾರೆ,
ನೀವು.
ಸುಮ್ಮನೆ
ಅವನು ಯಾಕೆ ಇಡ್ತೀನಿ ಬರ ಹೇಳಿ ಕಿತ್ತಾಕ ಅವರು ಕಿತ್ಬೇಕು, ಕಿತ್ತಾಕ ಅವರು.
ಆಯ್ತು ಆಯ್ತು. ಹೇಳೋದು ಅರ್ಥ ಮಾಡ್ಕೊ.
ಬರ್ರಿ.
ಒಂದ್ ನಿಮಿಷ.
ಈಗಲೇ.
ಏನು ಏನ್ ನಿಮ್ದು?
ಈಗಲೇ ಮಾತಾಡೋಣ ಬರ್ರಿ.
ಏನು ನಿಮ್ ಸಮಸ್ಯೆ ಏನಿಲ್ಲ?
ನಿಮ್ ಸರಿ ಅಣ್ಣ ಗಿರೀಶ್, ನಾನಿದ್ದೀನಲ್ಲ ಗಿರೀಶ್,
ನಿಮ್ ಸಮಸ್ಯೆ ಏನು? ನಿಮ್ ಸಮಸ್ಯೆ ಏನ್ರಿ?
ಅಣ್ಣ
ನಿಮ್ ಸಮಸ್ಯೆ ಏನ್ ಹೇಳಿ?
ಅಲ್ಲ, ಜನರನ್ನ ಯಾಕೆ ಕಳಿಸಿದ್ದೀರಾ?
ನಿಮ್ ಸಮಸ್ಯೆ ಏನ್ ಹೇಳಿ?
ಜನರನ್ನ ಯಾಕೆ ಕಳಿಸಿದ್ದೀರಾ?
ಆಯ್ತು
ಜನರನ್ನ ಯಾಕೆ ಕಳಿಸಿದ್ದೀರಾ?
ಏನ ಯಾರನ್ನ
ಜನರನ್ನ ಯಾಕೆ ಕಳಿಸಿದ್ದೀರಾ?
ಹೇಳ್ತೀನಿ, ಉತ್ತರ ಹೇಳ್ತೀನಿ.
ಅವರು ಬಾಬಾ ಸಾಹೇಬ್ರ ನಾಯಿಗಳು, ಬಾಬಾ ಸಾಹೇಬ್ರ ನಾಯಿಗಳು ಅವರು.
ಅದಕ್ಕೆ ಒಂದ್ ನಿಮಿಷ
ನೀವ್ ಯಾಕೆ ಕಳಿಸಿದ್ದೀರಾ?
ಸರ್. ಗಿರೀಶ್, ನಾನು ಉತ್ತರ ಕೊಡ್ತೀನಿ.
ನೀವ್ ಯಾಕೆ
ಒಂದ್ ನಿಮಿಷ ಇರಿ ಅಣ್ಣ.
ನೀವು ನೀರು ಕುಡಿದಿದ್ರಿ, ಸ್ವಲ್ಪ ರೆಸ್ಟ್ ರಿಲ್ಯಾಕ್ಸ್ ಮಾಡಿ.
ಅಲ್ಲ ಕಣ್ರಿ, ಹೇಳಿ ಅವ್ರಿಗೆ
ನೀವು
ಬಾಬಾ ಸಾಹೇಬ್ರ ನಾಯಿಗಳು ಅವರು.
ನಿಮ್ಮ
ಇಡ್ಬಾರ್ದಾಗಿತ್ತು, ಇಟ್ಮೇಲೆ ಹಾಕಿದ್ದೀರಿ.
ನೀವ್ ಯಾಕೆ ಕಳಿಸಿದ್ದೀರಾ?
ಹೆಸರೇನ್ರಿ? ಇಟ್ರಲ್ಲಿ ಯಾರ್ರಿ?
ನಿಮ್ಮ ಗೌರವ ಇದೆ ಸರ್, ನಿಮ್ಮ ಗೌರವ ಇದೆ.
ಏನ್ ಗೌರವ ತೋರಿಸ್ತಾ ಇದ್ದೀರಿ? ಗೊತ್ತಾಗ್ತೈತೆ ಗೌರವ ಎಲ್ಲ,
ಅದು ನೀವು ತೋರಿಸಿದ ಗೌರವ, ನೀವು
ಗಿರೀಶ,
ಗೌರವ ಎಲ್ಲ ಗೊತ್ತಾಗ್ತೈತೆ,
ತೋರಿಸಿದ ಗೌರವ, ಆ ಗೌರವ
ಗಿರೀಶ
ಗೌರವ ಗೊತ್ತಾಗ್ತೈತೆ,
ನೀವು ತೋರಿಸಿದ, ಆ ಗೌರವ ನೀವು ತೋರಿಸಿದ.
ಗಿರೀಶ್,
ಕೇಳಿ ಗಿರೀಶ, ಅದಕ್ಕೊಂದು ವೇದಿಕೆ ಇದೆ, ಇದು ಅಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಗೌರವ ತೋರಿಸ್.
ಅಂತ ಮಹಾನ್ ವ್ಯಕ್ತಿನ ತಂದು ಇಲ್ಲಿ ಇಟ್ಕೊಂಡು ನಾವು ಇದ್ ಮಾಡ್ಕೊಳ್ಳೋದು ಬೇಡ.
ಇಟ್ಟಿದ್ಯಾರು ಅವ್ರನ್ನ ಕೇಳಿ.
ಅದನ್ನೇ ಹೇಳೋದು, ಅದನ್ನೇ ಹೇಳೋದು, ಅದನ್ನೇ ನಿಮ್ಗೆ ಹೇಳ್ತಿರೋದು ನಾನು.
ಅದೇ ಹೇಳ್ತಿರೋದು, ಇರ್ರಿ ಒಂದ್ ನಿಮಿಷ. ಏಯ್ ಅಣ್ಣ, ಸ್ವಲ್ಪ ಸುಮ್ಮನೆ ಇರೋಣ ಒಂದ್
ತಪ್ಪು ನಮ್ಮಿಂದ ಆಗಿದೆ, ನಾವೇ ಸರಿ ಮಾಡ್ಕೊಬೇಕು ಅಂತ ಅರ್ಥ ಆಗುತ್ತಲ್ಲ ನಿಮ್ಗೆ?
ಸರ್.
ನಿಮಗೆ ಅರ್ಥ ಆಗುತ್ತಲ್ವಾ?
ಅಣ್ಣ
ನಿಮ್ಗೆಲ್ಲ ಇದು ಮಾಡ್ಕೊಳ್ತೀರಾ? ಇದು ಒಂದು ವೇದಿಕೆ, ಈಗ ಒಂದು ವೇದಿಕೆ ಮಾಡೋಣ.
ಒಂದ್ ನಿಮಿಷ ಇರ್ರಿ ಅಣ್ಣ. ಅಣ್ಣ
ಬಾಬಾ ಸಾಹೇಬ್ರನ್ನ ತೆಗೆದುಬಿಟ್ರೆ ನೀವು ಮೀಸಲಾತಿ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ರ ತೆಗೆದುಬಿಟ್ರೆ ಮೀಸಲಾತಿ ಕ್ಷೇತ್ರದಲ್ಲಿ
ಗಿರೀಶಣ್ಣ, ಗಿರೀಶಣ್ಣ, ಅಣ್ಣ
ಇಲ್ಲ ಗಿರೀಶ, ನೀವು ಗಿರೀಶ, ಅದಕ್ಕೆ ಒಳ್ಳೆ
ಗಿರೀಶಣ್ಣ, ಒಂದ್ ನಿಮಿಷ ಅಣ್ಣ.
ಆಯ್ತಾ?
ಸರ್ ಸರ್ ಆಯ್ತು ಸರ್, ನಾವು
ಒಳ್ಳೆ ಕಾಲ ಬಂದಿದೆ, ಒಳ್ಳೆ ಟೈಮ್ ಬಂದಿದೆ,
ಆಯ್ತಾ
ಸರ್
ಒಂದು ಒಳ್ಳೆ ವೇದಿಕೆ ಸಿಗುತ್ತೆ. ಈಗ ಹೇಳ್ತೀನಿ ಕೇಳಿ, ತಹಶೀಲ್ದಾರ್ ಬರ್ತಾರೆ, ಒಂದು ಒಳ್ಳೆ ಅಡ್ರಿ ಮಧ್ಯೆ ಮಾತಾಡ್ತೀರ.
ಮಾತಾಡ್ಬೇಡಿ, ಇರೋಣ.
ಒಂದು ಒಳ್ಳೆ ಸಮಯ ಬಂದಿದೆ, ಒಂದು ಒಳ್ಳೆ ವೇದಿಕೆ ಈಗ ಸಿಗುತ್ತೆ. ಆ ಕೆಲಸ ಇದಕ್ಕಿಂತ ಅದ್ದೂರಿಯಾಗಿ ಆಗುತ್ತೆ. ಆಲ್ದೂರಲ್ಲಿ ಏನಾಗುತ್ತೆ ಅದಕ್ಕಿಂತ ಅದ್ದೂರಿಯಾಗಿ ಇಲ್ಲಿ ಆಗುತ್ತೆ. ದಯಮಾಡಿ ತಾಳ್ಮೆ ಕಳ್ಕೊಬೇಡಿ. ಆಲ್ದೂರಲ್ಲಿ ಏನು ಅದಕ್ಕಿಂತ ಒಳ್ಳೆ ಬಾನೋ ಬಾನೋ ಬಾನೋ, ಇದು ಬಾನೋ, ಇದು ಇದು ಮಾಡೋ ಈಗ ಒಂದು ಸಿಗುತ್ತೆ.
ಕನಸು ಕನಸು ಸರ್, ಡಿ ಶ್ರೀಕಂಠ ಬಂದಾಗ 10 ವರ್ಷ ಆಯ್ತು ರೆಗ್ಯುಲೇಷನ್ ಪಾಸ್ ಆಗಿ. ಈಗ
ಯಾರು ಅಲ್ಲ, ಬೇರೆ ಯಾರು ಅಲ್ಲ ಗಿರೀಶ್, ಬರ್ರಿ ನಾನು ಹೇಳ್ತೀನಿ. ಬೇರೆ ಯಾರು ಅಲ್ಲ, ಬೇರೆ ಯಾರು ತಂದ್ರೆ ಸಾಧ್ಯ ಇಲ್ಲ.
ಏನ್ ಸರ್ ಇಲಾಖೆ ವತಿಯೆಲ್ಲ ಇಲಾಖೆ ಇದ್ರೆ ಅಂದ್ರೆ ಬಾಬಾ ಸಾಹೇಬ್ರ ಕನ್ನಡ ಅಲ್ಲ.
ನಾವೇನಾರು ನಿಮ್ಗೆ ಇದಕ್ಕೆ ನಮ್ಮಿಂದ ಏನಾದ್ರು ತಪ್ಪಾಗಿದೆ,
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಇಲ್ಲ ಇಲ್ಲ
ನಮ್ಮಿಂದ ತಪ್ಪಾಗಿದೆ ನಾನು ಉತ್ತರ ಕೊಡ್ತೀನಿ.
ಯಾವ್ದಾರು ಅರ್ಜಿ ಬಂದಿದೆ ನಿಮಗೆ?
ಅಲ್ಲಲ್ಲ, ನಮ್ಮಿಂದ ನಮ್ಗೆ
ಅಲ್ಲ, ಅವರು ಸರ್ ನಿಮ್ಮ
ಅಲ್ಲ, ಅರ್ಜಿ ಯಾವ್ದಾದ್ರು ಬಂದಿತ್ತಾ?
ಕೇಳಿ ಈಗ ಹೇಳ, ನೀವು ರಿಲ್ಯಾಕ್ಸ್ ಮಾಡಿ, ನಾನು ಮಾತಾಡ್ತೀನಿ.
ಬಾಬಾ ಸಾಹೇಬ್ರನ್ನ ಕೂರ್ಸಿದ್ದಾರೆ, ಬಾಬಾ ಸಾಹೇಬ್ರನ್ನ ಕೂರ್ಸಿದ್ದಾರೆ.
ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಆಯ್ತಾ? ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ನಾನು ಉತ್ತರ ಕೊಡ್ತೀನಿ, ನಾನು ಮಾತಾಡ್ತೀನಿ.
ಆಯ್ತಾಯ್ತು ಸರ್, ನಾವು ಬಾಬಾ ಸಾಹೇಬ್ರನ್ನ ಕೂರ್ಸಾಕಿದೆ. ಕೂರ್ಸಕ್ಕಿಂತ ಮುಂಚೆ ಒಂದ್ ನಿಮಿಷ ಅಣ್ಣ.
ಕೂರ್ಸಿಲ್ಲ, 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 ಕೂರ್ಸಿಲ್ಲ. ಫಸ್ಟ್ ಕೂರ್ಸ್ಬೇಕಾದ್ರೆ ಸಂಬಂಧಪಟ್ಟ ಇಲಾಖೆಗಾಗ್ಲಿ ಪೊಲೀಸ್ ಇಲಾಖೆ ನಾವು ಕೊಟ್ಟಿರೋದೇನು ಧ್ವನಿವರ್ಧಕ ಮತ್ತೆ ಕಾರ್ಯಕ್ರಮಕ್ಕೆ ಮಾತ್ರ ಲೈಸೆನ್ಸ್ ಕೊಟ್ಟಿರೋದು.
ಹೌದು ಸರ್,
ಬಾಬಾ ಸಾಹೇಬ್ ಅಂಬೇಡ್ಕರ್ ವೇದಿಕೆ ಇದು ಸ್ಟ್ಯಾಚ್ಯೂನ ಪ್ರತಿಷ್ಠಾಪನೆ ಮಾಡೋ ವೇದಿಕೆನೂ ಅಲ್ಲ. ಅದನ್ನ ಯಾರ ಹತ್ರನೂ ಯಾರೂ ಪ್ರಸ್ತಾಪ ಮಾಡಿಲ್ಲ.
ಹೌದು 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 ಸರ್,
ದಯವಿಟ್ಟು ತಿಳ್ಕೊಳ್ಳಿ, ತಪ್ಪೆಲ್ಲಾಗಿದೆ ಅಂತ ತಿಳ್ಕೊಳ್ಳಿ, ತಪ್ಪೆಲ್ಲಾಗಿದೆ ಅಂತ ತಿಳ್ಕೊಳ್ಳಿ. ಈಗ ಆ ತಪ್ಪನ್ನು ಸರಿ ಮಾಡ್ಕೊಬೇಕೇ ಹೊರತು ಅದನ್ನ ಉಲ್ಬಣ ಮಾಡ್ಕೊಳ್ಳೋದು ಬೇಡ.
ಹೌದು ಸರ್.
ಈಗ ಒಂದು ಒಳ್ಳೆ ಸಮಯ ಇದೆ, ಒಳ್ಳೆ ವೇದಿಕೆ ಇದೆ. ಗಿರೀಶ್, ದಯಮಾಡಿ ಎಲ್ಲಾ ಮುಖಂಡರು ನಾವು ಮಾಡೋಣ, ಈಗ ಮಾಡೋಣ.
ಸರ್ ನಾವು ಅದನ್ನೇ ಕೇಳಕ್ ಬರ್ತಿರೋ ಸರ್. ಸರ್ ಒಂದ್ ನಿಮಿಷ ಇರ್ರಿ ಸರ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.